ಅರ್ಚಿತಃ ಸಂಸ್ಮೃತೋ ಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತ ಕೇಶವ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಏಕಾದಶ ಇಂದ್ರಿಯಗಳಿಂದ ಮಾಡಿದ ಪಾಪಗಳನ್ನ ನಾಶ ಮಾಡುವಂತಹ ಶಕ್ತಿ ಇದೆ ಅಂತ ಹೇಳ್ತಾ, ಏಕಾದಶಿ ಸಮುತ್ಥೇನ ವಹ್ನಿನಾ ಪಾತಕೇಂಧನಂ ಭಸ್ಮೀಭವತಿ ರಾಜೇಂದ್ರ ಅಪಿ ಜನ್ಮ ಶತೋದ್ಭವಂ. ಏಕಾದಶೇಂದ್ರಿಯೈಃ ಪಾಪಂ ಯತ್ಕೃತಂ ಭವತಿ ಪ್ರಭೋ ಏಕಾದಶುಪವಾಸೇನ ತತ್ಸರ್ವಂ ವಿಲಯಂ ನಯೇತ್. ಏಕಾದಶಿ ಸಮಂ ಕಿಂಚಿತ್ ಪಾಪತ್ರಾಣನ್ನ ವಿದ್ಯತೆ ವ್ಯಾಜೇನಾಪಿ ಕೃತಾ ರಾಜನ್ನ ದರ್ಶಯತಿ ಭಾಸ್ಕರಿಂ. ಹೀಗೆ ನೇದೃಶಂ ಪಾವನಂ ಕಿಂಚಿನ್ ನರಾಣಾಂ ಭುವಿ ವಿದ್ಯತೆ ಯಾದೃಶಂ ಪದ್ಮನಾಭಸ್ಯ ದಿನಂ ಪಾತಕಃ ನಿಧನ್. ಒಂದೊಂದು ಮಾತು ಕೂಡ ಕೂಡ ವೇದವ್ಯಾಸರ ಆ ಒತ್ತು ಕೊಡುವುದನ್ನ ನಾವು ಗಮನಿಸ್ತೇವೆ. ಹಿಂದೆ ಸಾವಿರಾರು ಅಶ್ವಮೇಧ, ಹತ್ತು ಸಾವಿರ ಯಾಜಪೇಯಗಳನ್ನ ಮಾಡಿ ಆದ್ಮೇಲೂ ಏಕಾದಶಿ ಉಪವಾಸದ ಹದಿನಾರನೇ ಒಂದೇ ಭಾಗ ಆಗಿ ನಿಲ್ಲತ್ತೆ ಅನ್ನೋ ಮಾತು ಹೇಳಿದ್ರು. ಅಷ್ಟಕ್ಕೂ ಸರಿಯಲ್ಲ, ಸಾಟಿಯಲ್ಲ ಅಂತ. ಈಗ ಹೇಳ್ತಾರೆ ಏಕಾದಶಿ ಸಮುತ್ಥೇನ, ಏಕಾದಶಿ ಅನ್ನೋ ಉಪವಾಸ ಮಾಡಿದ್ರಿಂದ ದೇಹದಲ್ಲಿ ಏನೊಂದು ಇಂಧನ, ಪಾತಕೇಂಧನ, ದೇಹದಲ್ಲಿ ಪಾತಕಗಳು ಏನೇನು ಇವೆಯೋ ಅವುಗಳು ಕಟ್ಟಿಗೆಯಂತೆ ಏಕಾದಶಿಯಿಂದ ಹುಟ್ಟಿದ ಬೆಂಕಿಗೆ ಸುಟ್ಟು ಹೋಗುತ್ತೆ. ಭಸ್ಮೀಭವತಿ ರಾಜೇಂದ್ರ ಅಪಿ ಜನ್ಮ ಶತೋದ್ಭವಂ. ಹತ್ತಾರು ಜನ್ಮಗಳಲ್ಲಿ ಮಾಡಿದ ಪಾಪಗಳು, ನೂರಾರು ಜನ್ಮಗಳಲ್ಲಿ ನಡೆಸಿದ ದೋಷಗಳು ಕ್ಷಣ ಮಾತ್ರದಲ್ಲಿ ಸುಟ್ಟು ಹೋಗುತ್ತೆ. ಎಷ್ಟು ಹೇರಳವಾಗಿರ್ಲಿ ಅದು ಭಸ್ಮೀಭವತಿ ರಾಜೇಂದ್ರ. ಓ ಮಹಾರಾಜ, ಏಕಾದಶಿ ದಿವಸ ಹುಟ್ಟುವ ಬೆಂಕಿ ಇದೆಯಲ್ವಾ ದೇಹದಲ್ಲಿ, ಅದು ಕಾಣುವ ಬೆಂಕಿ ಅಲ್ಲ, ಕಾಣದ ಬೆಂಕಿ. ಆಗ ಒಳಗಿನಿಂದ ನಾವು ಆ ಕರ್ತವ್ಯವನ್ನು ಅತ್ಯಂತ ಅಚ್ಚುಕಟ್ಟಾಗಿ ಪ್ರೀತಿಯಿಂದ ಭಗವಂತನ ಆ ತೃಪ್ತಿಗಾಗಿ ನಾವು ಮಾಡ್ತಾ ಇದ್ದೇವೆ ಅಂತಂದಾಗ ಅಲ್ಲಿ ಹುಟ್ಟುವಂತಹ ಅಸಾಧಾರಣವಾದ ಬೆಂಕಿ ಸಾವಿರಾರು ಸಾವಿರಾರು ಮೂಟೆಗಟ್ಟೆ ಗಟ್ಟಲೆ ಇರಬಹುದು ಅಂತ ನಾವು ಸುಮ್ಮನೆ ಬಾಹ್ಯವಾಗಿ ಕಲ್ಪಿಸಿಕೊಂಡ್ರೆ ಅದು ಒಂದೇ ಒಂದು ಕ್ಷಣದಲ್ಲಿ ಸುಟ್ಟು ಭಸ್ಮವಾಗುವ ರೀತಿಯಲ್ಲಿ ಬೆಂಕಿ ಉರಿತಾ ಇರುತ್ತೆ.
ಈ ಹೊರಗಿನ ಬೆಂಕಿ ಹೊರಗಿನ ಮೂಟೆಯನ್ನು ಮುರಿಯತ್ತೆ, ಉರಿ ಉರಿಸಿ ಭಸ್ಮ ಮಾಡುತ್ತೆ. ಆದ್ರೆ ಈ ಬೆಂಕಿ ಒಳಗಿನ ಪಾಪಗಳನ್ನು ಕಳೀಲಿಕ್ಕಾಗ ಅದಕ್ಕೆ ಬೇರೆಯದೇ ಬೆಂಕಿ ಬೇಕು. ಅದು ಏಕಾದಶಿಯ ಬೆಂಕಿ. ಏಕಾದಶಿಯ ದಿವಸ ಹುಟ್ಟುವಂತಹ ದೇಹದೊಳಗಿನ ವಹ್ನಿ ಸಮುತ್ಥೇನ ವಹ್ನಿನ. ಅದಕ್ಕೆ ನೋಡಿ, ಬರೀ ಉತ್ಥೇನ ಅಲ್ಲ, ಸಮುತ್ಥೇನ. ಹೇಗೆ ಏಳುತ್ತೆ ಅಂದ್ರೆ ಅದನ್ನ ಯಾರೂ ಕಲ್ಪಿಸಿಕೊಳ್ಳಿಕ್ ಸಾಧ್ಯ ಇಲ್ಲ. ಅಂತಹ ಆಚರಣೆಯಿಂದ ಉಂಟಾದ ಪುಣ್ಯದ ಬೆಂಕಿ ಪಾಪದ ಕೊರಡನ್ನು ಕತ್ತರಿಸಿ ನಾಶ ಮಾಡುತ್ತೆ. ತಾವತ್ ಪಾಪಾನಿ ದೇಹೇಸ್ಮಿನ್ ತಿಷ್ಠನ್ ತಿಷ್ಠಂತಿ ಮನುಜಾಧಿಪ ಯಾವನ್ನೋ ಪೋಷಯೇ ಜಂತು ಪದ್ಮನಾಭ ದಿವಂ ಶಿವಂ. ಮಂಗಳಮಯವಾದ ಪದ್ಮನಾಭ ದಿನವನ್ನು, ಏಕಾದಶಿಯನ್ನು ಯಾರು ಆಚರಿಸುವುದಿಲ್ಲವೋ ಈ ಶರೀರದಲ್ಲಿ ಬಂದ ಮೇಲೆ, ಈ ಶರೀರದ, ಇದು ಪ್ರಾಣಿಗಳಿಗೆ ಹೇಳಿದ್ದಲ್ಲ, ಒಂದು ಕಾಲದಲ್ಲಿ ಮಾಡ್ತಿತ್ತು ಅಂತ ರುಗ್ಮಾಂಗದನ ರಾಜನ ಪ್ರಭಾವ ಪ್ರಾಣಿಗಳ ಮೇಲೆ ಇತ್ತು. ಅದೇನು ಅವನಾಗಿ ಊಟ ಹಾಕದೆ ಮಾಡಿಸ್ತಾ ಇದ್ದಿದ್ದಲ್ಲ, ಊಟ ಹಾಕಿದ್ರು ಅವುಗಳು ಮಾಡ್ತಿರ್ಲಿಲ್ಲ ಅನ್ನುವ ಒಂದು ಗುಣ, ಅಂದ್ರೆ ಸಂಸ್ಕಾರದ ಗುಣ ಇತ್ತು ಅನ್ನುವ ಅಂಶವನ್ನ ಹೇಳುತ್ತೆ ಕಥೆ. ಆದ್ರೆ ಅವುಗಳಿಗೆ ರೆಸ್ಟ್ರಿಕ್ಷನ್ಸ್ ಇಲ್ಲ, ಮಾಡದೇ ಇದ್ರೆ ನಿಮ್ಗೆ ಅನರ್ಥ ಆಗುತ್ತೆ ಅಂತಿಲ್ಲ. ಆದ್ರೆ ಅವುಗಳು ಮಾಡ್ತಿದ್ವು. ಆದ್ರೆ ಮನುಷ್ಯನಿಗೆ ಮಾಡ್ಲಿಲ್ಲ ಅಂದ್ರೆ ಮಾಡದೇ ಇರುವ ತಪ್ಪಿಗೆ ಆತ ಅನರ್ಥವನ್ನು ಅನುಭವಿಸಿಯೇ ಅನುಭವಿಸ್ತಾನೆ. ಉಪವಾಸ ಪದ್ಮನಾಭದ ದಿನದ ತನಕ ಅವನ್ ಮಾಡಿದ ಎಲ್ಲ ಪಾಪಗಳು ಮೈಯಲ್ಲಿ ಅಂಟಿಕೊಂಡಿರುತ್ತೆ. ಅವ್ನ್ ಮಾಡ್ಲಿಲ್ಲ ಅಂದ್ರೆ ಅದು ಹಾಗೆ ಉಳಿದು ಬಿಡುತ್ತೆ. ಆಮೇಲೆ ಅದನ್ನ ದೂರೀಕರಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಅದು ಅನುಭವಿಸ್ಲೇಬೇಕಾದ ಭಾಗವಾಗಿ ಉಳ್ಕೊಂಡ್ಬಿಡುತ್ತೆ. ಕೆಲವು ಪಾಪಗಳು ಇನ್ನೊಂದು ರೀತಿಯ ವ್ಯವಸ್ಥೆಯಿಂದ ತೊಡೆದು ಹೋಗುತ್ತೆ. ಆದ್ರೆ ಕೆಲವು ಪಾಪಗಳು ಅದನ್ನು ಅನುಭವಿಸಿಯೇ ತೀರಬೇಕಾದ ಸ್ಥಿತಿ ಬರುತ್ತೆ. ಇದು ಮನೆ ಮಾಡಿ ಕೂತ್ಕೊಂಡ್ಬಿಡುತ್ತೆ ಪಾಪಗಳು. ಅವನು ಈ ತರದ ಸಾಧ್ಯತೆ ಇದ್ದೂ ಕೂಡ, ಗೊತ್ತಿದ್ದೂ ಕೂಡ ಆ ಜವಾಬ್ದಾರಿಯಿಂದ ನುಣಿಚಿಕೊಳ್ಳುವ ವ್ರತದ ಲೋಪ ಏನಿದೆ, ಈ ವ್ರತದ ಲೋಪ ಅದು ಪಾಪವನ್ನ ಅವನ ಮೈ ಸುತ್ತಿಕೊಂಡು ಬಿಡುವಷ್ಟು ಅನರ್ಥವನ್ನು ಉಂಟು ಮಾಡುತ್ತೆ. ಯಾಕೆಂದ್ರೆ ಅದು ಮಂಗಳಮಯವಾದ ದಿನ. ಉಪವಾಸ ಮಾಡದ ಮಾಡದೆ ಇರುವ ತನಕ ಪಾಪಗಳು ಅವನ ಮೈಯಲ್ಲಿ ಇರುತ್ತೆ. ಅವನು ಮಾಡಿದ ಅಂದ್ರೆ ಅದು ತೊಡೆದು ಹೋಗುತ್ತೆ, ಅವನ ಶರೀರವನ್ನು ಬಿಟ್ಟು ಹೋಗುತ್ತೆ. ಅದನ್ನಾಗಿ ಹನ್ನೊಂದನೇ ದಿವಸದ ಈ ವಿಶೇಷ ದಿನಕ್ಕೆ ಮತ್ತೊಂದು ಸಂಬಂಧವನ್ನು ಹೇಳುತ್ತಾ ಇದ್ದಾರೆ. ಏಕಾದಶೇಂದ್ರಿಯೈ ಪಾಪಂ ಯತ್ ಕೃತಂ ಭವತಿ ಪ್ರಭೋ ಏಕಾದಶ್ಯುಪವಾಸೇನ ತತ್ಸರ್ವಂ ವಿಲಯಂ ನಯೇತ್. ಓ ರಾಜನೇ, ಹನ್ನೊಂದು ಇಂದ್ರಿಯಗಳಿಂದ ಉಂಟಾದಂತಹ ಪಾಪ ಏನಿದೆ ಅದು ಹನ್ನೊಂದು ಹನ್ನೊಂದನೇ ದಿನದಲ್ಲಿ ನಾವು ಮಾಡುವ ಪುಣ್ಯದ ಕೆಲಸದಿಂದ, ಅಂದ್ರೆ ಉಪವಾಸದ ಕೆಲಸದಿಂದ ಹನ್ನೊಂದು ಇಂದ್ರಿಯದಿಂದ ಏನೆಲ್ಲ ಪಾಪ ನಡೆಯುತ್ತೋ ಅದೆಲ್ಲವೂ ನಷ್ಟವಾಗುತ್ತೆ. ಹನ್ನೊಂದು ಇಂದ್ರಿಯ ಅಂದ್ರೆ ಐದು ಕರ್ಮೇಂದ್ರಿಯ, ಐದು ಜ್ಞಾನೇಂದ್ರಿಯ ಮತ್ತು ಮನಸ್ಸು, ಇದಿಷ್ಟೇ ಅಲ್ವಾ? ಇನ್ಯಾವುದು ಹೇಳ್ಕೊಳ್ಳಿಕ್ಕೆ ಏನು ಸ್ಪೆಷಲ್ ಇಂದ್ರಿಯಗಳು ಯಾವುದೂ ಇಲ್ಲ. ಇದಿಷ್ಟರಿಂದಲೇ ಒಂದು ಜ್ಞಾನ, ಒಂದು ಕರ್ಮ, ಕರ್ಮದ ಪ್ರಭಾವ ಕರ್ಮೇಂದ್ರಿಯಗಳಲ್ಲಿ, ಜ್ಞಾನದ ವ್ಯವಸ್ಥೆ ಜ್ಞಾನೇಂದ್ರಿಯಗಳಲ್ಲಿ. ಹೀಗೆ ಅಷ್ಟೂ ಇಂದ್ರಿಯಗಳಿಂದ ಆಗಬಹುದಾದ ಲೋಪದೋಷಗಳನ್ನ ತತ್ಸರ್ವಂ ವಿಲಯಂ ನಯೇತ್, ಅದೆಲ್ಲವೂ ಈ ತಿಥಿಯ ಉಪವಾಸದಿಂದ, ಹನ್ನೊಂದನೇ ತಿಥಿಯ ಉಪವಾಸದಿಂದ ಪಾಪವೆಲ್ಲ ಅಳಿಸಿ ಹೋಗುತ್ತೆ. ನಾವು ಹಿಂದೆ ಒಂದು ಶ್ಲೋಕ ಬಿಟ್ವಿ ಅನ್ಸುತ್ತೆ, ನೇದೃಶಂ ಪಾವನಂ ಕಿಂಚಿತ್ ನರಾಣಾಂ ಭುವಿ ವಿದ್ಯತೆ ಯಾದೃಶಂ ಪದ್ಮನಾಭಸ್ಯ ದಿನಂ ಪಾತಕಃ ನಿಧಂ. ಪಾಪಗಳನ್ನೆಲ್ಲ ಪರಿಹರಿಸಬಲ್ಲ ಪದ್ಮನಾಭನ ದಿನ ಅದು ಏಕಾದಶಿಯ ಸಮಕ್ಕೆ ಇನ್ನೊಂದನ್ನ ನಾವು ಇಡೀ ಭೂಮಿಯಲ್ಲಿ ಹುಡುಕಿದ್ರೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯರಿಗೆ ಇದಕ್ಕಿಂತ ಹೆಚ್ಚಿನ ಅಪಾರ್ಚುನಿಟಿ, ಅವಕಾಶ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಪಾಪಗಳನ್ನು ಪರಿಹರಿಸುವುದರಲ್ಲಿ ಅತ್ಯಂತ ಹೆಚ್ಚಿನ ಬಲವನ್ನು ಹೊಂದಿರುವ ವ್ರತ ಅಂದ್ರೆ ಅದು ಏಕಾದಶಿ. ಅದಕ್ಕೆ ಅಷ್ಟು ಒತ್ತು ಕೊಟ್ಟು ಹೇಳುದು ಎಲ್ಲ ವ್ರತಗಳು ಏಕಾದಶಿಯ ಹಿಂದೆ ಅಂತ. ಆದ್ರಿಂದಾಗಿ ಪದ್ಮನಾಭ ದಿನ ಅಶ್ವಮೇಧ ಯಾಗ ಮಾಡಿ, ಕೋಟಿಗಟ್ಟಲೆ ಸಂಪತ್ತನ್ನ ದಾನ ಮಾಡಿ, ದಿನ ಮೈ ಮುರಿದು ಕೆಲಸ ಮಾಡಿ, ಅಥವಾ ನೂರಾರು ಜನರಿಗೆ ಅನ್ನದಾನ ಮಾಡಿ, ಇನ್ ಇಂಥದ್ದು ಏನೆಲ್ಲ ಕೆಲಸ ಮಾಡ್ತೇವೋ ಅದು ಎಲ್ಲ ಅದು ಹಿಂದೆ ಹೇಳಿ ಬಿಟ್ರವರು. ಅಶ್ವಮೇಧ ಮಾಡಿದ್ರೂ ಕೂಡ ಅದು ಯಾಗಗಳಲ್ಲೇ ಅಶ್ವಮೇಧ ಕ್ರತುಶ್ರೇಷ್ಠ ಅಂತ. ಅಶ್ವಮೇಧಗಳನ್ನ ನಡೆಸಿದ್ರೂ ಕೂಡ ಏಕಾದಶಿಯ ಫಲದ ಮುಂದೆ, ಅದಕ್ಕಿರುವ ಪಾಪತಾರಕ ಸಾಮರ್ಥ್ಯದ ಮುಂದೆ ಬೇರೆ ಯಾವುದನ್ನು ಲೆಕ್ಕಕ್ಕೆ ತಗೊಳ್ಳಿಕ್ ಬರಲ್ಲ. ಯಾಕಂದ್ರೆ ಅದು ತುಂಬಾ ಹತ್ತಿರವಾದ, ಯಾಕಂದ್ರೆ ಯಾವುದೋ ನಮಗೆ ಅತ್ಯಂತ ಇಷ್ಟವಾದ ವ್ಯಕ್ತಿಗೋಸ್ಕರ ಅವ್ರು ಏನ್ ಹೇಳಿದ್ರು ಕೇಳ್ತೇವೆ, ಅವ್ರು ಏನ್ ಬೇಡ ಅಂದ್ರು ಬಿಡ್ತೇವೆ, ಅವರ ಸಂತೋಷಕ್ಕೋಸ್ಕರ ನಾವೆಲ್ಲ ಮಾಡ್ತೇವೆ ಅಂತ ಅನ್ನುವುದು ಅದು ಆ ಪ್ರೀತಿಯ ಸಂಕೇತ. ದೇವರಿಗೆ ನಾವು ಪ್ರೀತಿ ತೋರಿಸುವ ಸಂಕೇತವಾಗಿ ಬಹಳ ನಮಗೆ ಇಷ್ಟವಾದ ಈ ಶರೀರವನ್ನೇ ದಂಡಿಸಿ ಅವನು ನಮಗೆ ಬೇಕು ಅನ್ನುವುದನ್ನ ಅವತ್ತು ಏನೂ ಆಹಾರ ಸ್ವೀಕಾರ ಮಾಡದೆ, ಅಂತರ ಇದು ಸತ್ಯಾಗ್ರಹ ಅಲ್ಲ, ಪ್ರೀತಿಯ ಆಗ್ರಹ. ನಿನಗೋಸ್ಕರ ಈ ದಿವಸ ನೀನ್ ಹೇಳಿದ ಶಾಸ್ತ್ರದಲ್ಲಿ ಹೇಳಿದೆ ಅನ್ನುವ ಕಾರಣಕ್ಕೆ ನಾನು ಆಹಾರವನ್ನ ಸ್ವೀಕರಿಸದೆ ಕೇವಲ ನಿನ್ನ ಸ್ಮರಣೆಯಲ್ಲಿ, ಬರೀ ಆಹಾರ ಬಿಡುವುದರಿಂದಲೂ ಏನು ಉಪಯೋಗ ಇಲ್ಲ. ಭಗವಂತನ ನೆನಪಾಗಬೇಕು, ಅವನ ಸ್ಪರ್ಶದಲ್ಲಿಯೇ ಬದುಕನ್ನ ಕಳೀಬೇಕು. ಹಾಗಿದ್ದಾಗ ಮಾತ್ರ ಆ ವ್ರತಕ್ಕೆ ಇನ್ನು ಹೆಚ್ಚಿನ ಬಲ ಬರುತ್ತೆ. ಆದ್ರಿಂದಾಗಿ ಉಪವಾಸದ ವ್ರತ, ಉಪವಾಸ ಅನ್ನೋ ಶಬ್ದಕ್ಕೆ ಏನರ್ಥ ಅಂತ ನಮ್ಗೆ ಗೊತ್ತಿಲ್ಲ, ಆದ್ರಿಂದಾಗಿ ಇದೆಲ್ಲ ಸಮಸ್ಯೆ. ಉಪ ಉಪವಾಸ ಅಂದ್ರೆ ಉಪರಿವಾಸ. ದೇಹಕ್ಕೆ ಉಪವಾಸ ಹಾಕೋದು ಒಂದು ಒಂದಿದ್ದೇ ಇದೆ, ಅದು ಬೇಕು. ನಾನು ಅದು ಹೇಳಿದ್ನಲ್ಲ, ಪ್ರೀತಿಯ ಸಮರ್ಪಣೆಯ ಕ್ರಮ ಅದು. ನಿಮ್ಗೋಸ್ಕರ ನಾನು ಇದೆಲ್ಲ ಬಿಟ್ಟು ಬಂದಿದ್ದೇನೆ, ದಯವಿಟ್ಟು ನನ್ನನ್ನು ಸ್ವೀಕರಿಸು ಅಂತ ನಾವು ಬೇಡಿಕೊಳ್ಳಿಕ್ಕಿರುವಂತಹ ಒಂದು ದಾರಿ. ಬೇಡಬೇಕಾಗಿಲ್ಲ, ಅಷ್ಟು ಮಾಡಿದ್ರೆ ಅವನಿಗೆ ಗೊತ್ತಾಗುತ್ತೆ. ಆದ್ರೆ ಅಷ್ಟರಲ್ಲಿ ಇನ್ನೂ ಮುಖ್ಯವಾಗಿ ಬೇಕಾದದ್ದು ತಿಳಿವು ಅಥವಾ ಅವನಲ್ಲಿ ಸ್ಮರಣೆ. ಅವನ ಸ್ಮರಣೆಯಲ್ಲಿ ಆ ಉಪವಾಸವನ್ನು ಕಳೆದ್ರೆ ಅದು ಪರಿಪೂರ್ಣ. ಉಪರಿವಾಸ. ಉಪರಿ ಅಂದ್ರೆ ಉಪರಿಗೆ ಎಲ್ಲಿ ಹೋಗಿ ಕೂತ್ಕೊಳ್ಬೇಕು ಅಂತಲ್ಲ. ಫಸ್ಟ್ ಫ್ಲೋರ್ ಅಲ್ಲಿ ಕೂತಿದ್ದೇನೆ ನಾನು, ಇಪ್ಪತ್ತೈದನೇ ಫ್ಲೋರ್ ಅಲ್ಲಿ ಕೂತಿದ್ದೇನೆ, ಆದ್ರಿಂದಾಗಿ ತುಂಬಾ ದೊಡ್ಡ ಉಪವಾಸ ನಂದು ಅಂತ. ಮೇಲೆ ಮೇಲೆ ಕೂತಷ್ಟು ಬುದ್ಧಿ ಕೆಳಗ್ ಕೆಳಗ್ ಬಂದ್ರೆ ಏನು ಉಪಯೋಗ ಇಲ್ಲ. ಬುದ್ಧಿಯನ್ನ ಪರಮಾತ್ಮನಲ್ಲಿ ನೆಲೆಸು ನೆಲುವ ನೆಲೆಸುವಂತೆ ಮಾಡುದು. ಏನಾದ್ರೂ ಒಳ್ಳೆಯದನ್ನು ಕೇಳಿಸ್ಕೊಳ್ತಾ ಇರುವುದು, ಒಳ್ಳೆಯ ಚಟುವಟಿಕೆಯಲ್ಲಿ ತೊಡಗುವುದು, ಏನಾದ್ರೂ ಜಪಿಸುವುದು, ಭಜನೆ ಮಾಡ್ ಮಾಡುವುದು, ಒಟ್ಟು ಸತ್ ಸತ್ಕಥಾ ಕಾಲಕ್ಷೇಪ ಆಗಬೇಕು. ಪರಮಾತ್ಮನ ಸ್ಮರಣೆಯೊಟ್ಟಿಗೆ ಎಂಥ ದಿನವನ್ನ ನಮಗೋಸ್ಕರ ಕಲ್ಪಿಸಿ ನಮ್ಮ ದೋಷಗಳನ್ನು ಕಳೀಲಿಕ್ಕಿದೆಯಲ್ಲ ಅಂತ ಕೃತಜ್ಞತೆ ಅರ್ಪಿಸುವ ನೆಪದಲ್ಲಿ ಆ ಕೃ ಅಂದ್ರೆ ದೇವರಿಗೆ ನಾವು ಕೃತಜ್ಞತೆ ಅರ್ಪಿಸುವುದು ಒಂದೇ ಬಾಕಿ ಇರುವುದು, ಪ್ರಾರ್ಥನೆ ಸಲ್ಲಿಸಬೇಕಾದ ಅಗತ್ಯವೇ ಇಲ್ಲ. ಯಾಕಂದ್ರೆ ಪ್ರಾರ್ಥನೆ ಸಲ್ಲಿಸುವುದಕ್ಕಿಂತ ಹೆಚ್ಚು ನಮಗೆ ಅನುಕೂಲ ಮಾಡಿಕೊಟ್ಟಾಗಿದೆ ದೇವರು. ಯಾವುದ್ರ ಮೇಲೂ ನಮ್ಗೆ ಹಿಡಿತ ಇಲ್ಲದೆ ಇದ್ರು ಇಷ್ಟು ವರ್ಷಗಳ ಕಾಲ ಅದನ್ನ ಜಾರದಂತೆ, ಸೋರದಂತೆ, ಬಾಡದಂತೆ ಉಳಿಸಿದ್ದಾನಲ್ಲ ಇಂದ್ರಿಯಗಳನ್ನು, ಇಂದ್ರಿಯ ಒಳಗಿನ ಬೇರೆ ಬೇರೆ ಭಾಗಗಳನ್ನು. ಅದು ಇಲ್ಲದೆ ಇರೋರನ್ನ ನಾವು ನೋಡ್ಬೇಕು, ಅಥವಾ ಅದು ಇದ್ದದ್ದು ಕಳ್ಕೊಂಡ ಪರಿಸ್ಥಿತಿಯಲ್ಲಿ ಅವ್ರು ಹೇಗೆ ಒದ್ದಾಡ್ತಾರೆ ಅನ್ನೋದನ್ನು ಒಮ್ಮೆ ನೋಡಿದ್ರೆ ನಮಗೆ ಆ ಎಲ್ಲ ವಸ್ತುಗಳಿಂದ ಎಷ್ಟು ಉಪಕಾರ ಆಗಿದೆ. ನಮ್ಮ ಒಡೆತನವೇ ಇಲ್ಲದ ಆ ಜಾಗಗಳಲ್ಲೂ ನಾವು ಸುಖವನ್ನು ಅನುಭವಿಸ್ತಾ ಇದ್ದೇವೆ ಅಂದ್ರೆ ಅದಕ್ಕೆ ಭಗವಂತನ ಪ್ರೀತಿ ಎಷ್ಟಿದೆ ಅಂತ ನಮ್ಗೆ ಅರ್ಥ ಆಗುತ್ತೆ. ಬಾಯೇ ಇಲ್ಲದ ಮಂದಿ ಇದ್ದಾರೆ, ಕಿವಿಯೇ ಕೇಳದ ಮಂದಿ ಇದ್ದಾರೆ.
ಎಂತೆಂತಂತೋ ರೋಗಗಳು, ಸ್ಪರ್ಶ ಜ್ಞಾನವೇ ಇರುವುದಿಲ್ಲ, ಕಲರ್ಗಳೇ ಗೊತ್ತಾಗುದಿಲ್ಲ, ಸ್ಮೆಲ್ಗಳೇ ಅರ್ಥ ಆಗುದಿಲ್ಲ, ಶಬ್ದ ವ್ಯತ್ಯಾಸವೇ ಗುರುತಿಸಲ್ಲ. ಇದೆಲ್ಲ ಬಿಟ್ಟರು ಏನ್ ಕೇಳಿದ್ರು ಆ ತಲೆ ಒಳಗೆ ಹೋಗಿ ಏನಾಗ್ತಿದೆ ಅಂತಾನೆ ಗೊತ್ತಾಗಲ್ಲ, ಅರ್ಥನೇ ಆಗಲ್ಲ. ಅರ್ಥ ಆದ್ರೂ ಧಾರಣೆ ಮಾಡ್ಲಿಕ್ಕೆ ಬರಲ್ಲ, ಧಾರಣೆ ಮಾಡಿದ್ರು ಬೇಕಾದಾಗದು ಮತ್ತೆ ನೆನಪಾಗುದಿಲ್ಲ. ನಮಗೆ ಇಂಥದ್ರಲ್ಲಿ ಯಾವುದ್ರಲ್ಲೂ ಕೊರತೆ ಇಲ್ಲದಂತೆ ದೇವರು ನಮ್ಮನ್ನ ಕಾಪಾಡಿದ್ದಾನೆ ಅಂದ್ರೆ ಇದು ವರ ಅಲ್ಲದೆ ಅನುಕೂಲ ಅಲ್ಲದೆ ಇನ್ನೇನು ಹೇಳ್ಬೇಕು, ಎಷ್ಟು ಹೇಳ್ಬೇಕು. ಅದರಿಂದಾಗಿ ನಾವು ಕೃತಜ್ಞತೆ ಅರ್ಪಿಸುವುದೇ ಈ ವ್ರತದ ಮುಖ್ಯ ಉದ್ದೇಶ. ನಾನು ಈ ವ್ರತ ಮಾಡಿದ್ದಕ್ಕೇನೋ ಕೊಡ್ಬೇಕು ಅಂತ ದೇವ್ರ ಹತ್ರ ಕೇಳಲಿಕ್ಕೂ ವಸ್ತುತಃ ಬಾಯಿ ಇಲ್ಲ. ಭಿನ್ನ ಹಕ್ಕಿ ಬಾಯಿಲ್ಲವಯ್ಯ ಅನ್ನಂತ ಅಪರಾಧ ಎನ್ನಲ್ಲಿ ಇರಲಾಗಿ ಅನಂತ ಅಪರಾಧಗಳ ಪಟ್ಟಿಯೇ ನಿನಗೆ ಗೊತ್ತು. ನಾನು ಹೇಳಿದ್ರು ಹೇಳದೇ ಇದ್ರು ನನಗೆ, ನಾನು ಮರ್ತೇ ಹೋಗಿದ್ರು ಕೂಡ ನಿನ್ನ ಹತ್ರ ಎಲ್ಲ ಲಿಸ್ಟ್ ಇದೆ. ಆದ್ರಿಂದಾಗಿ ತತ್ಸರ್ವಂ ವಿಲಯಂ ನಯೇ, ಆ ಎಲ್ಲ ಲೋಪದೋಷಗಳನ್ನು ಕೂಡ ಪಾಪದ ಕೂಪದಲ್ಲಿ ಬಿದ್ದಿರುವ ನನ್ನನ್ನ ಬದುಕಿಸುವ ಕೆಲಸವನ್ನ ಈ ಏಕಾದಶಿ ವ್ರತ ಮಾಡುತ್ತೆ. ಏಕಾದಶಿ ಸಮಂ ಕಿಂಚಿತ್ ಪಾಪ ತ್ರಾಣನ್ನ ವಿದ್ಯತೆ ವ್ಯಾಜೇನಾಪಿ ಕೃತ ರಾಜನ್ನ ದರ್ಶಯತಿ ಭಾಸ್ಕರಿಂ. ಪಾಪದಿಂದ ಪಾರು ಮಾಡುವಂಥದ್ದು ಏಕಾದಶಿ. ಈ ಏಕಾದಶಿಗೆ ಸಮವಾದ ಮತ್ತೊಂದು ವ್ರತ ಇಲ್ಲ. ಏಕಾದಶಿ ಸಮಂ ಕಿಂಚಿತ್, ಇದಕ್ಕಿಂತ ಚೂರು ಹತ್ತಿರದಲ್ಲಿ ಅಲ್ಲ, ಇದಕ್ಕೆ ಹೊಂದಿಕೊಳ್ಳುವ ಹಾಗೂ ಯಾವ ವ್ರತವೂ ಇಲ್ಲಿ ತನಕ ಇಲ್ಲ. ಪಾಪತ್ರಾಣಂ ನ ವಿದ್ಯತೆ, ಅಂತಹ ಪಾಪದ ಪಾಪನಾಶದ ನಾಶ ಮಾಡುವ ತಾಕತ್ತಿರುವಂತಹ ಯಾವ ವ್ರತವೂ ಕೂಡ ಹತ್ತಿರ ಬರಲ್ಲ. ವ್ಯಾಜೇನಾಪಿ, ವ್ಯಾಜ ಅಂದ್ರೆ ಬೇರೆಯವ್ರು ನೋಡ್ತಾರೆ, ಹಾಗಾದ್ರೂ ನನಗೊಂಚೂರು ಮರ್ಯಾದೆ ಬರುತ್ತೆ, ನಾನು ವ್ರತ ಮಾಡಿದ್ದೇನೆ ಅಂತ ಸೋಗು ಅಂತ ಹೇಳ್ತೇವಲ್ಲ, ಬೇರೆಯವರನ್ನ ಮೆಚ್ಚಿಸ್ಲಿಕ್ಕೋಸ್ಕರ, ಬೇರೆಯವರಿಗೆ ಅಂದ್ರೆ ಸುಮ್ಮನೆ ಉಪವಾಸ ಅಂತ ಕೂತು ಹಿಂದಿನಿಂದ ಅಡಿಗೆ ಶಾಲೆ ಇಟ್ಕೊಂಡು ಕೂಡುವುದ್ರ ಬಗ್ಗೆ ಹೇಳಲಿಲ್ಲ, ಅದು ವ್ಯಾಜವೂ ಅಲ್ಲ, ಅದು ಮೋಸವೇ. ನಿಜವಾಗಿ ವ್ರತ ಉಪವಾಸ ಮಾಡಿದ್ದಾನೆ, ಆದ್ರೆ ಉಪವಾಸದ ಹಿನ್ನೆಲೆಯಲ್ಲಿ ವಿಶೇಷ ಭಕ್ತಿ ಏನು ಇರಲಿಲ್ಲ, ಕೀರ್ತಿ ಬೇಕಿತ್ತು, ಯಾವುದೋ ಫಲ ಬೇಕಿತ್ತು, ತುಂಬಾ ಪಾಪಗಳು ಪರಿಹಾರ ಆಗುತ್ತಂತೆ, ಆಗ ಸಂಪತ್ತು ಬರುತ್ತಂತೆ ಅಂತ ಅವನು ಮನಸ್ಸಲ್ಲಿ ಯೋಚನೆ ಮಾಡ್ಕೊಂಡು ಮಾಡ್ದ. ಆ ವ್ಯಾಜದಿಂದ ಆದ್ರೂ ಅವನು ಮಾಡಿದ್ರೆ ನದರ್ಶಯತಿ ಭಾಸ್ಕರಿನ್, ಅವನು ಭಾಸ್ಕರನ ಮಗನಾದ ಯಮನನ್ನು ಕಾಣುವುದಿಲ್ಲ. ಈ ಕಾರಣದಿಂದ ಅವನ ಅನೇಕ ಪಾಪಗಳು ಮಾಫಿ ಆಗ್ತವೆ.
ಯಾಕೆಂದ್ರೆ ಅದರಿಂದ ಪಾಪ ಲೋಪ ಆಗುತ್ತೆ ಅಂತ ನಂಬಿ ಮಾಡಿದ್ನಲ್ವ. ಯಾಕೆಂದ್ರೆ ಅನಂತ ಪಾಪಗಳಲ್ಲಿ ಕೆಲವನ್ನ ಕಳೆಯುವುದೇನು ತಪ್ಪಲ್ಲ ಅಥವಾ ಕಷ್ಟವೂ ಅಲ್ಲ. ಯಮ ಯಾವ ವಿಷಯಕ್ಕೆ ಅವನನ್ನ ದಂಡಿಸ್ಬೇಕಿತ್ತೋ ಅಂಥ ಒಂದು ಪಾಪದ ಮಹಾ ಮೂಟೆಯನ್ನ ಪಕ್ಕಕ್ಕೆ ಸರಿಸ್ತಾನೆ. ಅವನಿಗದೊಂದು ಮಕ್ಕಳಿಗೆ ಕೆಲವೊಮ್ಮೆ ಕೆಲವು ಕೆಲಸ ಮಾಡ್ಲಿಕ್ಕೋಸ್ಕರ ಅವರಿಗೆ ಪ್ರೇರಣೆ ಮಾಡ್ತೇವಲ್ವಾ, ಹಾಗೆ ಭಗವಂತ ಅವನು ಪಾಪದ ಮೂಟೆಯನ್ನು ಪಕ್ಕಕ್ಕೆ ಸರಿಸಿಡ್ತಾನೆ. ಭಾಸ್ಕರನನ್ನು ಯಾರು ಯಮಧರ್ಮನನ್ನ ನೋಡ್ಬೇಕಾದ ವ್ಯವಸ್ಥೆಯಿಂದ ಅವನನ್ನು ಹೊರಗಿಡ್ತಾನೆ ಕೆಲವು ವಿಷಯದಲ್ಲಿ. ಇನ್ಯಾವುದು ಮತ್ತೆ ಮಾಡಿಯೇ ಮಾಡ್ತಾನೆ, ಮತ್ತೆ ಅನರ್ಥಗಳಂತ ಅಂದ್ಕೊಳ್ತಾನೆ. ಆದ್ರೆ ಆ ಕ್ಷಣಕ್ಕೆ ಮಾಡಿದ ಉಪವಾಸಕ್ಕಂತೂ ಫಲ ಇದ್ದೇ ಇದೆ ಅಂತ ಹೀಗೆ ಋಷಿಗಳು ಹೇಳಿದ ಮಾತಿನ ಕೆಲವು ಭಾಗಗಳನ್ನು ನೋಡಿದೆವು.